ಹಾಂ, ಮದುವೆ ಕರೆ ಅಂತ ಇವರು ಕ ಮದುವೆ ಯಾಕೆ ಕರೀತಾರೆ?
ಮದುವೆಗೆ ಕರೀಲಿಲ್ಲ ನೀವು.
ಅವರಿಗೆ ಮಾನ ಮರ್ಯಾದಿಲ್ಲಲ್ಲ. ನಾನು ಮರ್ಯಾದಿಸ್ತಲ್ಲ, ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲಲ್ಲ. ಇವರು ಗೌರವಕ್ಕೆ ಅಡ್ಡ, ಇವರು ಮಾಡುವ ಕಳ್ಳ ಕೆಲಸ ಎಲ್ಲ ಹೊರಗೆ ಬರ್ತದಲ್ಲ. ನಾನು ಸತ್ಯನಾಯಕೆ, ನನ್ನ ಒಪ್ಪಿಗೆ ಇಲ್ಲ.
ನಿಮ್ಮ ಒಪ್ಪಿಗೆ ಇಲ್ಲ ಅದಕ್ಕೆ.
ಯಾಕಂದರೆ ಅವನು ಕಳ್ಳ, ಅವಳು ಕಳ್ಳ, ಇವರು ಕಳ್ಳರು ಕಳ್ಳರ ಮದುವೆ ಆಗಿದೆ. ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ದಾರಿಲಿ ಇರ್ತಾರೆ. ಇವರು ಯಾರು ತಲೆ ಹೊಡೆಯೋದು? ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು.
ತಂದೆ ತಂದೆ ಇರಬೇಕಿತ್ತು.
ಹ್ಞೂ
ಆ ವಿಡಿಯೋ ನೋಡಿದ್ರಾ, ಮದುವೆದು ವಿಡಿಯೋ?
ಇಲ್ಲ, ನಾನು ನಾನು ಇಲ್ಲ, ಆದರೆ ನಾನು ಇದ್ದೆ ಅನ್ನೋ ಥರ ಬೇರೆ ಬೇರೆ ಇವರ ವೇಷದಲ್ಲಿ ಅವರು ತೋರಿಸಿ ಇರ್ಬೋದು. ಅದನ್ನು ನಿಜವಾಗಿ ನಾನಲ್ಲ.
ಅಲ್ಲ, ವಿಡಿಯೋ ವಿಡಿಯೋ ನೋಡಿದ್ರಾ? ಮದುವೆ ವಿಡಿಯೋ ನೋಡಿದ್ರಾ?
ಮದುವೆ ನೋಡಿದ್ದೇನೆ.
ಏನ್ ಅನ್ಸಿತ್ತು ಆಗ? ನೀವಿಲ್ಲ, ಇರ್ಬೇಕಿತ್ತು.
ಅಲ್ಲ, ನನಗೆ ತಂದೆ ಇಲ್ಲದ ಹುಡುಗಿ ಯಾರೋ ಒಬ್ಬರು ವಿಡಿಯೋದು ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ. ತಂದೆ ಇಲ್ಲ ಅಂತ ಹೇಳುವುದು ಏನು ಕಾರಣ? ತಂದೆಯನ್ನು ನೋಡಿದಾರ ಅಥವಾ ತಂದೆಯನ್ನು ಇವರು ವಿಚಾರಣೆ ಮಾಡಿದಾರ? ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು. ಯಾಕಂದರೆ ಸ್ವಂತ ಜನ್ಮ ಕೊಟ್ಟ ತಂದೆನೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದು ತಪ್ಪು. ಆ ತಪ್ಪು ಮಾಹಿ ಇವಳ ತಪ್ಪು ಮಾಹಿತಿಗೆ ಯಾರು
ಕಿವಿ ಕೊಡಬೇಡಿ.
ತಪ್ಪು ಮಾಹಿತಿಗೆ ಯಾರು ಇದು ಮಾ ಹೇಳಿಕೆ ಕೊಡಬೇಡಿ.
ಈಗ ಬಂದರೆ ಕ್ಷಮಿಸ್ತೀರಾ?
ಖಂಡಿತ ನಾನು ಕ್ಷಮೆ. ಯಾಕಂದರೆ ಅವಳು ಅಷ್ಟು ಕಠೋರ, ಅವಳು ಪಾಪಿ. ಅವಳು ನನ್ನ ಕುಟುಂಬದಲ್ಲಿ ಹೇಗೆ ಹುಟ್ಟಿದ್ಲು, ಇನ್ನು ಯಾವ ಮನೆ, ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು. ಮತ್ತೆ ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳೋದು ಸುಳ್ಳು. ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲವು ಯಾವುದೋ ಒಂದು ಟಿ ವಿಯ ಕಾರ್ಯಕ್ರಮದಲ್ಲಿ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ. ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಡಿ.